ಮನೆಯ ಯಜಮಾನನಿಗೆ ಈ ಅಭ್ಯಾಸಗಳಿದ್ದರೆ ಕುಟುಂಬದ ಪ್ರಗತಿಗೆ ಮಾರಕ. ಮನೆಯ ಯಜಮಾನ ಬುದ್ಧಿವಂತ ಹಾಗೂ ತಿಳುವಳಿಕಿರುವ ವ್ಯಕ್ತಿಯಾಗಿರೋದು ಬಹಳ ಮುಖ್ಯ. ಆದರೆ ಮನೆಯ ಯಜಮಾನನಿಗೆ ಇಂಥ ಕೆಲವು ಅಭ್ಯಾಸಗಳಿದ್ದರೆ ತುಂಬ ಕಷ್ಟ. ಹಾಗೆ ಮನೆಯ ಪ್ರಗತಿಯ ಮೇಲೆ ಕೆಟ್ಟ ಪರಿಣಾಮ ಕೂಡ ಉಂಟಾಗುತ್ತೆ. ಹಾಗಾದರೆ ಅಂಥ ಅಭ್ಯಾಸಗಳು ಯಾವುವು ಒಂದಿಷ್ಟು ತಿಳಿಯೋಣ ಬನ್ನಿ. ಅನಾವಶ್ಯಕವಾಗಿ ಹಣ ಖರ್ಚು ಮಾಡಬಾರ್ದು. ಮನೆ ಯಜಮಾನ ಮನೆಗೆ ಅಡಿಪಾಯ. ಆದರೆ ಇದೇ ಯಜಮಾನ ವೃಥಾ ಹಣವನ್ನು ನೀರಿನಂತೆ ಖರ್ಚು ಮಾಡೋ ಅಭ್ಯಾಸ ಇದ್ದರೆ ಕುಟುಂಬದ ಮೇಲೆ ಕೆಟ್ಟ ಪರಿಣಾಮ ಮೂಡುತ್ತೆ. ಅದಲ್ಲದೆ ಮನೆ ಮಂದಿ ಯಜಮಾನ ದಾರಿ ತುಳಿಯುವರು. ಆಹಾರವನ್ನು ಹಾಳು ಮಾಡಬಾರದು. ಹಿಂದೂ ಧರ್ಮದಲ್ಲಿ ಆಹಾರವನ್ನು ಅನ್ನಪೂರ್ಣೇಶ್ವರಿ ಅಂತ ಹೇಳಲಾಗುತ್ತದೆ. ಇದೇ ಆಹಾರವನ್ನು ಹಾಳು ಮಾಡೋ ವ್ಯಕ್ತಿ ಅನ್ನಪೂರ್ಣೇಶ್ವರಿ ಕೋಪಕ್ಕೆ ತುತ್ತಾಗ್ತಾನೆ. ಇನ್ನು ಮನೆ ಯಜಮಾನ ಏನಾದರೂ ಆಹಾರವನ್ನು ಹಾಳು ಮಾಡ್ತಾ ಇದ್ದರೆ ಮನೆ ಆರ್ಥಿಕ ಪರಿಸ್ಥಿತಿ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಕುಟುಂಬದ ಸದಸ್ಯರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಳ್ಬೇಕು. ಯಾವುದೇ ರೀತಿ ಭೇದ ಭಾವ ಇಟ್ಕೊಳ್ಬಾರ್ದು. ಹಾಗೇನಾದರೂ ಆದರೆ ದ್ವೇಷದ ಬೀಜ ಹುಟ್ಟಿ ಕುಟುಂಬದ ಪ್ರಗತಿಗೆ ಮಾರಕ ಆಗುತ್ತದೆ. ಕುಟುಂಬದ ಪ್ರಗತಿಗೆ ಏನೇ ನಿಯಮಗಳನ್ನು ಮಾಡಿದಾಗ್ಯೂ ಮನೆ ಯಜಮಾನ ಮೊದಲು ಪಾಲನೆ ಮಾಡಬೇಕು. ಈ ಥರ ಮಾಡೋ ಕಾರಣ ಮನೆ ಮಂದಿ ನಿಯಮಗಳನ್ನು ಪಾಲನೆ ಮಾಡ್ತಾರೆ. ಆಗ ಮನೆ ಏಳಿಗೆ ಆಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.